ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಶ್ರೀ ಬಸವೇಶ ನಾನಂಬಿ ನಿಂತೆ, ಕರುಣಿಸಿ ಕಾಯೇ ನನ್ನಪ್ಪ ತಾಯೇ, ಕರುಣಿಸಿ ಕಾಯೇ ನನ್ನಪ್ಪ ಶ್ರೀದೇವನೇ. ಶ್ರೀ ಬಸವೇಶ ನಾನಂಬಿ ನಿಂತೆ, ಶ್ರೀ ಬಸವೇಶ ನಾನಂಬಿ ನಿಂತೆ, ಕರುಣಿಸಿ ಕಾಯೇ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೇ ನನ್ನಪ್ಪ ಶ್ರೀದೇವನೇ. ಶ್ರೀ ಬಸವೇಶ ನಾನಂಬಿ ನಿಂತೆ. ಸಾವಳಗಿ ತಂದೆ ನೀ ಕಾಯೇ ತಂದೆ, ಪರಿಹರಿಸು ಈ ಪರಿತಾಪ. ಈ ಕೇರಿ ವಾಸ ನೀ ಕಾಯೋ ಈಶ, ಪರಿಹರಿಸು ಈ ಪರಿತಾಪ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸು ಉಮಾ ಮಹೇಶ್ವರನೇ. ಸಾವಳಗಿಯ ಗ್ರಾಮದ ನೆಲೆಸಿದ ಶ್ರೀ ಬಸವೇಶ, ಶ್ರೀ ಬಸವೇಶ, ಶ್ರೀ ಬಸವೇಶ, ಶ್ರೀ ಬಸವೇಶ ನಾನಂಬಿ ನಿಂತೆ, ಶ್ರೀ ಬಸವೇಶ ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೇ ನನ್ನಪ್ಪ ಶ್ರೀದೇವನೇ. ಶ್ರೀ ಬಸವೇಶ ನಾನಂಬಿ ಬಂದೆ.
ಆ ಧರ್ಮದ ಜ್ಯೋತಿ ಕಳಸದ ಕೀರುತಿ, ನಾಡಿಗೆ ಬೆಳಕಾದೆ ತಂದೆ ನೀನು. ಆ ಧರ್ಮದ ಜ್ಯೋತಿ ಕಳಸದ ಕೀರುತಿ, ನಾಡಿಗೆ ಬೆಳಕಾದೆ ತಂದೆ ನೀನು. ಹೊನ್ನಿನ ಗಿಳಿಯೇ ಹೊನ್ನಿನ ಶಿಲೆಯೇ ಮಹಾದೇವ ನೀನೇ. ಹೂವು ಹಣ್ಣು ಅಡಿಯಲ್ಲಿಡಲು ಬಂದೆ ನಾನಿನಗೆ, ತಂದೆ ನಾನಿನಗೆ, ಬಂದೆ ನಾನಿನಗೆ. ಶ್ರೀ ಜಗನ್ನಾಥೆ ನಾನಂಬಿ ಬಂದೆ, ಶ್ರೀ ಬಸವೇಶ ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯೇ ನನ್ನಪ್ಪ. ಶ್ರೀದೇವನೇ ಶ್ರೀ ಜಗನ್ಮಾತೆ ನಾನಂಬಿ ಬಂದೆ. ತಂದೆ ಶ್ರೀ ಬಾಲಲೀಲ ಬಸವೇಶ್ವರನೇ, ಈ ದರೆಯಲ್ಲಿ ನರಮಾನವರಿಗೆ ವಿಷ ಜಂತು ಕಚ್ಚಿದ್ರೆ ಕೂಡಲೇ ಭಯ ಭಕ್ತಿಯಿಂದ ನಿನ್ನ ಗುಡಿಗೆ ಬಂದರೆ ಮಾನವನ ದೇಹದಲ್ಲಿರುವ ವಿಷವೆಲ್ಲ ಮಾಯವಾಗಿ ಬಿಡುತ್ತೆ. ಮತ್ತೆ ಅವರಿಗೆ ಪುನರ್ಜನ್ಮ ಕರುಣಿಸುತ್ತಿರುವೆ ಈ ಮಾನವರಿಗೆ. ಆದ್ರೆ ಈ ಗ್ರಾಮದಲ್ಲಿ ನಡೆಯುತ್ತಿರುವ ಆ ಶ್ರೀಮಂತನ ನರನಾಗನ ಅಟ್ಟಹಾಸ ದಿನನಿತ್ಯವೂ ಕಡು ಬಡವರ ಮೇಲೆ ನಡೀತಾನೇ ಇದೆ. ಅದಕ್ಕೆ ಕೊನೆನೇ ಇಲ್ಲವೇ? ಹೇಳು ತಂದೆ, ಹೇಳು. ಅದಕ್ಕಾಗಿ ಆ ದುಷ್ಟ ಶ್ರೀಮಂತರ ಸೊಕ್ಕನ್ನು ಅಡಗಿಸಿ ಉತ್ತಮವಾದ ಒಂದು ತೀರ್ಪು ಕೊಟ್ಟು ಆ ನರಕದಿಂದ ನಮ್ಮನ್ನು ಪಾರು ಮಾಡು ತಂದೆ ಎಂದು ನಿನಗೆ ಸ್ಥಿರವಾಗಿ ಬಂದು ಕರ ಮುಗಿದು ಬೇಡಿಕೊಳ್ಳುವೆ ತಂದೆ.
ಹೇಮಾ, ಇನ್ನು ಪೂಜೆ ಮುಗಿದಿಲ್ಲವೇ?
ಓ, ಮುಗೀತು, ಬನ್ನಿ ಸ್ವಾಮಿ.
ಹೇಮಾ, ಇಂದು ಸೋಮವಾರ. ನಮ್ಮ ಎತ್ತಗಳಾದ ರಾಮ ಲಕ್ಷ್ಮಣನ್ನು ಮೈ ತೊಳೆದುಕೊಂಡು ಬಂದಿನಿ, ಪೂಜೆ ಮಾಡಿಬಿಡು.
ಆಯ್ತು ಸ್ವಾಮಿ.
ಹೇಮಾ, ನಾನು ಎತ್ತುಗಳನ್ನು ಕಟ್ಟಿ ಮೇವು ಹಾಕಿ ಬರುತ್ತೇನೆ.
ಆಯ್ತು ರೀ ತಂದೆ ಬಸವೇಶ್ವರ. ನಮ್ಮ ಬಾಳಿಗೆ ಆಧಾರ ವಸ್ತುವಾದ ಈ ಜೋಡಿ ಎತ್ತುಗಳು ರಾಮ ಲಕ್ಷ್ಮಣರೆಂಬ ಈ ಜೋಡಿ ಎತ್ತುಗಳನ್ನು ಕಾಪಾಡೋ ಬಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ.
ಹೇಮಾ, ಈ ಬಸವೇಶ್ವರ ಸನ್ನಿಧಾನದಲ್ಲಿ ನಿಂತು ಅದೇನೋ ಬೇಡಿಕೊಳ್ಳಂತೆ ಕಾಣುತ್ತಿದೆ.
ಸ್ವಾಮಿ, ಆದಷ್ಟು ಬೇಗ ನಮ್ಮ ಬಡತನ ಭಾವನೆಯನ್ನು ದೂರ ಮಾಡುವ ಬಸವೇಶ ಎಂದು ಬೇಡಿಕೊಂಡೆ ಸ್ವಾಮಿ.
ಬಡತನ ಇನ್ನೆಲ್ಲಿ ಬಡತನ ಹೇಮ, ಇನ್ನೆಲ್ಲಿದೆ ಬಡತನ? ಬಡವರು ಬಡವರಾಗಿ ಉಳಿಯಬೇಕು.
ನಂಬಿಕೆ.
ನನ್ನನ್ನು ಸಾಕಿ ಸಲಹಿ ಬೆಳೆಸಿದ ನನ್ನ ಧಣಿಗಳಾದ ಶ್ರೀರಾಮ ಮತ್ತು ಸೀತಾ ಮಾತೆಯರನ್ನು ಆ ನರನಾಗ ಮತ್ತು ವಿಷಕಂಠ ಸೇರಿ ಕೊಲೆ ಮಾಡಿಬಿಟ್ಟರು ಹೇಮ, ಕೊಲೆ ಮಾಡಿ.
ಏನ್ ಹೇಳ್ತಾ ಇದ್ದೀರಿ ಸ್ವಾಮಿ ನೀವು? ಏನ್ ಹೇಳ್ತಾ ಇದ್ದೀರಿ?
ಸತ್ಯವನ್ನು ಹೇಳುತ್ತಿದ್ದೇನೆ ಹೇಮ, ಸತ್ಯವನ್ನು ಹೇಳುತ್ತಿದ್ದೇನೆ. ಇದೇ ಸೋಮವಾರ ನಡೆದ ಹೋಯ್ತು ಈ ದುರಂತದ ಘಟನೆ.
ಸ್ವಾಮಿ, ನಿಮ್ಮ ಮನಸ್ಸಿನಲ್ಲಿ ಎಷ್ಟೊಂದು ಭಾವನೆ ಬೆಟ್ಟಿದಂತ ಮನಸ್ಸಿನಲ್ಲಿ ಇಟ್ಟುಕೊಂಡು ಎಷ್ಟೊಂದು ಕಷ್ಟ ಪಡಿತಿದ್ದೀರಿ ಸ್ವಾಮಿ, ಎಷ್ಟೊಂದು ಕಷ್ಟ ಪಡಿತಿದ್ದೀರಿ.
ಮತ್ತೇನು ಮಾಡೋದು ಹೇಮ, ಮತ್ತೇನು ಮಾಡುವುದು? ಪಾಲಿಗೆ ಬಂದದು ಪಂಚಾಮೃತವೆಂದು ತಿಳಿದು ಈ ಸಮಾಜದಲ್ಲಿ ಅರಿತು ಬಾಳಿದಾಗಲೇ ಈ ಮನುಷ್ಯನಿಗೆ ಒಂದು ಬೆಲೆ. ಮಾನವನಾಗಿದ ಹುಟ್ಟಿದಕ್ಕೂ ಸ್ವಾರ್ಥಕ್ಕಾಗುವುದು ಹೇಮ, ಸ್ವಾರ್ಥಕ್ಕಾಗುವುದು.
ಸ್ವಾಮಿ, ಹೋಗಲಿ, ನಿಮ್ಮ ತಮ್ಮ ರಾಜೇಂದ್ರನಿಗೆ ಈ ವಿಷಯ ಏನಾದ್ರೂ ಗೊತ್ತಿದೆಯಾ?
ಇಲ್ಲ ಹೇಮ, ಗೊತ್ತಿಲ್ಲ. ಅವನಿಗೆ ಇನ್ನೂ ಆಗ 5 ವರ್ಷ ತುಂಬಿತು. ಇದನ್ನೆಲ್ಲಿ ಹೇಳಿದರೆ ಅವನ ಮನಸ್ಸಿನಲ್ಲಿ ಇಟ್ಟುಕೊಳ್ಳುತ್ತಾನಂತ ಹೇಳಿ ನಾನೇ ನನ್ನಲ್ಲಿ ಬಚ್ಚಿಟ್ಟುಕೊಂಡಿದ್ದೇನೆ.
ಸ್ವಾಮಿ, ಇಷ್ಟೊಂದು ವಿಷಯವನ್ನು ನಿಮ್ಮ ಮನಸ್ಸಿನಲ್ಲಿ ಬಿಟ್ಟಂತೆ ಇಟ್ಟುಕೊಂಡು ಎಷ್ಟೊಂದು ಕಷ್ಟಪಡ್ತಿದ್ರಿ. ಕೂಡಲೇ ಮೈದನ ಬಂದ ಕೂಡಲೇ ಅವನ ತಮ್ಮನಿಗೆ ಹೇಳ್ಬಿಡಿ ಸ್ವಾಮಿ, ಹೇಳ್ಬಿಡಿ.
ಬೇಡ ಹೇಮ, ಬೇಡ.
ಮತ್ತೆ?
ಇನ್ನು ಅವನು ಬಾಳಿ ಬದುಕಬೇಕಾದವನು. ಅಲ್ಲಿವರೆಗೆ ನನ್ನ ನಿನ್ನಲ್ಲೇ ಇರಲಿ. ಸಮಯ ಬಂದಾಗ ನಾನೇ ಹೇಳುತ್ತೇನೆ.
ಆಯ್ತು ಸ್ವಾಮಿ, ಮೈದನ ಬರುವ ಸಮಯವಾಯ್ತು. ನನಗೆ ಒಳಗಡೆ ತುಂಬಾ ಕೆಲಸವಿದೆ. ನಾನು
ನಿಲ್ಲು ನನ್ನೇ ನಲ್ಲೆ. ಈ ಸುಂದರ ಸಮಯದಲ್ಲಿ ಮಧುರಾದ ನಿನ್ನ ಕಂಠದಿಂದ ಸೂಸಿ ಬರಲಿ ಒಂದು ಇಂಪಾದ ಗೀತೆ.
ಆಯ್ತು ಸ್ವಾಮಿ.
ನನಗಾಗಿ ನೀ, ನಿನಗಾಗಿ ಕೊನೆವರೆಗೂ ಬದುಕಬೇಕು. ನನ್ನವೇ ನೀ ನನ್ನ ಚೆಲುವೆ ಬಲಿಬಾರೆ, ಬಲಿ ಬಂದು ಸಿಹಿ ಮತ್ತು ನೀಡು ಸಿಹಿ ಮುತ್ತಿನ ಕಾಣಿಕೆ. ನೀ ಬಾರೆ ನನ್ನ ಸನಿಹಕ್ಕೆ.
ಖುಷಿಯಾದೆ ನೀನು, ನೀನು.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. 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 ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಅನುರಾಗದ ಹೊಸ ಆನಂದವೋ, ಬಹುಜನ್ಮದ ನಮ್ಮ ಅನುಬಂಧವೋ, ಹೂವಾಗಿ ತನುಜೇನಾಗಿ, ಹೂವಾಗಿ ಮನಜೇನಾಗಿ, ಜೀವನದ ಸಾಗರದಿ ತೇಲುವೆ ಅಲುವಲುವಾಗಿ, ಜೀವನದ ಸಾಗರದಿ ತೇಲುವೆ ಅಲುವಲುವಾಗಿ. ಲಾ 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 ಲಾ.
ಬಾ ಸೋದರ, ಈಗ ಬಂದೇನಪ್ಪ?
ಹೌದಣ್ಣ, ಈಗ ತಾನೇ ಬಂದೆ.
ಓ ಮೈದನ, ಈಗ ಬಂದೇನಪ್ಪ?
ಹೌದತ್ತಿಗೆ, ಈಗ ತಾನೇ ಬಂದೆ.
ಆ ಮೈದನ, ಮೊದಲು ಬಸವೇಶ್ವರನ ಆಶೀರ್ವಾದ ಪಡೆದುಕೊಂಡು ಬಾರಪ್ಪ.
ಅತ್ತಿಗೆ, ಆ ಬಸವೇಶ್ವರನ ಆಶೀರ್ವಾದದೊಂದಿಗೆ ನಿಮ್ಮ ಆಶೀರ್ವಾದ ಕೂಡ ಮುಖ್ಯ ಅತ್ತಿಗೆ ನನಗೆ.
ನಮ್ಮ ಆಶೀರ್ವಾದ ಯಾವಾಗಾದ್ರೂ ಇದ್ದೇ ಇರತ್ತಪ್ಪ. ಮೊದಲು ಆ ಬಸವೇಶ್ವರ ಅನುಗ್ರಹನ ಪಡೆದುಕೊಳ್ಳಪ್ಪ.
ನೀನು ಆಶೀರ್ವಾದ ಮಾಡಣ್ಣ.
ಈ ಕಲಿಯುಗದಲ್ಲಿ ಕಲಿಯುವ ಕೇಸರಿಯಾಗಿ ಮೆರೆಯಲೆಂದು ಇದೇ ನಿನ್ನ ಅಣ್ಣನ ಬಲವಾದ ಆಶೀರ್ವಾದಪ್ಪ. ಎದ್ದೇಳು.
ಅತ್ತಿಗೆ, ನೀನು ಆಶೀರ್ವಾದ ಮಾಡತ್ತಿಗೆ ನನಗೆ.
ಎದ್ದೇಳು ಮೈದನ, ಎದ್ದೇಳಪ್ಪ. ನೋಡು, ಈ ರುದ್ರ ಭೂಮಿಯಲ್ಲಿ ವೀರಪುತ್ರನಾಗಲಿ ಅನ್ನೋದೇ ಈ ನಿನ್ನ ಅತ್ತಿಗೆಯ ಆಶೀರ್ವಾದಪ್ಪ.
ಅತ್ತಿಗೆ, ಕಲಿಯುಗದಲ್ಲಿ ಘೋರ ಕೃತಗಳನ್ನು ಮಾಡುವ ಕಿರಾತಕ ಕಿರುಣ ಏನು ಬಗೆದು ಭೂದೇವಿಗೆ ಸಮರ್ಪಿಸಿ ಈ ಪುಣ್ಯ ಭೂಮಿಯಲ್ಲಿ ವೀರಪುತ್ರನಾಗಿ ಮೆರೆಯಬೇಕೆಂಬುದು ನನ್ನ ಆಸೆ ಅತ್ತಿಗೆ, ನನ್ನ ಆಸೆ.
ಸೋದರ, ನೀನು ನೌಕರಿಗೆ ಹೋದ ಕೆಲಸ ಏನಾಯ್ತಪ್ಪ?
ಅಣ್ಣ, ನೌಕರಿ ನಮ್ಮಂತ ಬಡವರಿಗೆ ಇನ್ನೆಲ್ಲಿ ನೌಕರಿ ಅಣ್ಣ? ನೌಕರಿ ಅನ್ನೋ ನುಡಿಗೆ ನಾಡು ನುಡಿಗೆ ನೀರು ಎರಚಿ ಬಂದೆ ಅಣ್ಣ ನಾನು.
ಅಂದ್ರೆ ಏನಪ್ಪ ಮೈದನ ನಿನ್ನ ಮಾತು?
ಅತ್ತಿಗೆ, ನಮ್ಮಂತ ಬಡವರು ನೌಕರಿ ಮಾಡಬೇಕಾದರೆ ಲೆಕ್ಕವಿಲ್ಲದಷ್ಟು ಲಂಚ ಕೊಡಬೇಕು ಈಗಿನ ಅಧಿಕಾರಿಗಳಿಗೆ. ಅದಕ್ಕೆ ನಾನು ನೌಕರಿಯನ್ನೇ ಬೇಡವೆಂದು ವಿಚಾರ ಮಾಡಿ ಬಂದಿದ್ದೇನೆ.
ಮೈದನ, ಬಂದ ನೌಕರಿ ಬಿಟ್ಟು ಬಂದೆ ಎಂದು ಹೇಳುತ್ತಿರುವಲ್ಲ, ಮುಂದೆ ಏನ್ ಮಾಡ್ಬೇಕಂತ ನಿರ್ಧಾರ ಮಾಡಿದೀಯಪ್ಪ?
ಅತ್ತಿಗೆ, ನಾನು ರೈತ ಎಂದರೆ ಉತ್ತಮ, ರೈತನಾಗಬೇಕೆಂಬುದು ನಿರ್ಧಾರ ಮಾಡಿ ಬಂದಿದ್ದೇನೆ ಅತ್ತಿಗೆ, ನಿರ್ಧಾರ ಮಾಡಿ ಬಂದಿದ್ದೇನೆ.
ನೋಡಪ್ಪ ಸೋದರ, ನನ್ನ ತಮ್ಮ ದೊಡ್ಡ ಪೊಲೀಸೋ ಇಲ್ಲ ಲಾಯರೋ ಡಾಕ್ಟರ್ನೋ ದೊಡ್ಡ ಅಧಿಕಾರಿ ಆಗಿ ಬರ್ತಾನೆಂದು ಕನಸ ಕಟ್ಟಿಕೊಂಡು ಕುಳಿತಿದ್ದೆ. ಕಟ್ಟಿದ ಕನಸು ಕಡಲಿನಂತ ಕರಗಿ ನೀರಾಗಿ ಹೋಯ್ತಪ್ಪ, ನೀರಾಗಿ ಹೋಯ್ತು.
ಹೌದಪ್ಪ ಮೈದನ, ನೀನು ಹೊಲದಲ್ಲಿ ನಮ್ಮಂತೆ ಕೂಲಿ ಕೆಲಸ ಮಾಡೋದು ಬೇಡವೆಂದು ತಿಳಿದು ಸಾಲ ಸೂಲ ಮಾಡಿ ಅಲ್ಲಿ ಇಲ್ಲಿ ಬೇಡಿ ದೊಡ್ಡ ಆಫೀಸರ್ನಾಗಿ ದೊಡ್ಡ ಸಾಹೇಬನಾಗಿ ಮಾಡಬೇಕಂತ ಬೆಟ್ಟದಟ್ಟು ಆಸೆ ಆಕಾಂಕ್ಷೆಗಳನ್ನು ಹೊತ್ತುಕೊಂಡಿರ್ತಿದ್ರಪ್ಪ ನಿಮ್ಮ ಅಣ್ಣನವರು.
ಅತ್ತಿಗೆ, ಒಬ್ಬ ಪೊಲೀಸ್ ಅಧಿಕಾರಿ ಆದ್ರೆ ನಾಲ್ಕು ಜನರ ಕಳ್ಳರನ್ನು ಹಿಡಿಬೋದು.
ಒಬ್ಬ ಲಾಯರ್ ಅಧಿಕಾರಿ ಆದ್ರೆ ನಾಲ್ಕು ಜನರಿಗೆ ನ್ಯಾಯ ಕೊಡಿಸಬಹುದು. ಒಬ್ಬ ಡಾಕ್ಟರ್ ಆದ್ರೆ ನಾಲ್ಕು ಜನರ ಜೀವವನ್ನೇ ಉಳಿಸಬಹುದು. ನೋಡೋತ್ತಿಗೆ ರೈತನಾಗಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ ಬೇಕತ್ತಿಗೆ, ಪೂರ್ವ ಜನ್ಮದ ಪುಣ್ಯ ಬೇಕು. ನೋಡೋತ್ತಿಗೆ ಹಿರಿಯರು ಒಂದು ಮಾತು ಹೇಳ್ತಾರ, ರೈತ ಮತ್ತು ಸೈನಿಕ ಈ ದೇಶದ ಎರಡು ಕಣ್ಣುಗಳಂತ ಹೇಳ್ತಾರ. ನೋಡೋತ್ತಿಗೆ ದೇಶ ಕಾಯುವ ಒಬ್ಬ ಯೋಧ ಒಂದ ದಿನ ಗಡಿ ಕಾಯ್ಲಿಲ್ಲ ಅಂದ್ರ ನಾವು ಮಣ್ಣು ಸೇರುವಂತ ಪರಿಸ್ಥಿತಿ ಬರ್ತೈತೆ ಅತ್ತಿಗೆ, ಬಂದೇ ಬರ್ತ. ಅದೇ ಒಬ್ಬ ರೈತ ನೇಗ್ಲ ಒಂದೇ ದಿನ ಮುಟ್ಲಿಲ್ಲ ಅಂದ್ರ ನಾವು ಮಣ್ಣ ತಿನ್ನುವಂತ ಪರಿಸ್ಥಿತಿ ಬರ್ತದ ಅತ್ತಿಗೆ, ಮಣ್ಣ ತಿನ್ನುವಂತ ಪರಿಸ್ಥಿತಿ ಬರ್ತದ. ಅದಕ್ಕೆ ಹಿರಿಯರ ಒಂದು ಮಾತು ಹೇಳಿದಾರೆ ಅತ್ತಿಗೆ, ಕೋಟಿ ವಿದ್ಯೆಗಿಂತಲೂ ಮೇಟಿ ವಿದ್ಯೆ ಮೇಲೆಂದು ಹೇಳಿದ್ದಾರೆ. ಅದಕ್ಕೆ ನಾನು ರೈತನಾಗಬೇಕೆಂಬುದು ನಿರ್ಧಾರ ಮಾಡಿ ಬಂದಿದ್ದೇನೆ ಅತ್ತಿಗೆ.
ತಮ್ಮ ಸೋದರ, ನಾನೊಂದು ನಿನಗೊಂದು ಕಿವಿ ಮಾತನ್ನು ಹೇಳ್ತೇನೆ, ಚೆನ್ನಾಗಿ ನೆನಪಿಟ್ಟುಕೊಳ್ಳರಪ್ಪ.
ಹೇಳಣ್ಣ, ಅದ್ಯಾವುದು ಮಾತಂತ?
ಇದೊಂದು ದುಷ್ಟ ಸಮಾಜಪ್ಪ. ಈ ಸಮಾಜದಲ್ಲಿ ಆ ನರನಾಗ ಮತ್ತು ಇಸಕಂಠ ಅವರ ಬಾಯಿ ಸಿಲುಕದಂತೆ ಪಾರಾಗಿ ಬರ್ಬೇಕಪ್ಪ, ಪಾರಾಗಿ ಬರಬೇಕು. ಇದೇ ನಿನ್ನ ಅಣ್ಣನ ಕಿವಿ ಮಾತಪ್ಪ, ಇದೇ ನಿನ್ನ ಅಣ್ಣನ ಕಿವಿ ಮಾತು.
ಅಣ್ಣ, ಅಂದ ವೀರ ಪರಾಕ್ರಮಿಗಳ ಜೊತೆಗೆ ಹೋರಾಡಿದ ಸಂಗೊಳ್ಳಿ ರಾಯಣ್ಣ ನನ್ನಣ್ಣ ಎಂದು ಈ ನರನಾಗ ನನ್ನ ವಿಷಯಕ್ಕೆ ಏನಾದ್ರೂ ತಲೆ ಹಾಕಿದ್ರೆ ಅವನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಅಣ್ಣ, ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ.
ಅಷ್ಟೇ ಅಲ್ಲ ಮೈದುನ, ಈ ಊರಿನ ಕಾಮದ ಹೆಣ್ಣು ಮಕ್ಕಳ ಕಣ್ಣು ನಿನ್ನ ಮೇಲೆ ಬೀಳದಂತೆ ಬಾಳಬೇಕಪ್ಪ ಈ ಭೂಮಿಯಲ್ಲಿ.
ಅತ್ತಿಗೆ, ಕಾಮುಕಿಯರ ಕಣ್ಣನ್ನು ಕೆತ್ತಿಸೆದು ಭೂದೇವಿಗೆ ಸಮರ್ಪಿಸಿ ಈ ಪುಣ್ಯ ಭೂಮಿಯಲ್ಲಿ ವೀರಪುತ್ರನಾಗಬೇಕೆಂಬುದು ನನ್ನ ಆಸೆ ಅತ್ತಿಗೆ, ನನ್ನ ಆಸೆ. ನೋಡತ್ತಿಗೆ.
ನೋಡಪ್ಪ ರಾಜೇಶ, ಬಡವರ ಕೋಪ ದವಡಿಗೆ ಮೂಲಂತೆ, ಸಿಟ್ಟವನು ಒಳ್ಳೇದಲ್ಲಪ್ಪ, ಒಳ್ಳೇದಲ್ಲ.
ಅಣ್ಣ, ನಾನೇ ನನ್ನ ಮೇಲೆ ಅಂತ ಅಪನಂಬಿಕೆ ಅಣ್ಣ ನಿನಗೆ. ನಾನೇನು ಅಂತಿಂತ ಗಂಡನಲ್ಲ, ನಾನು ಅತ್ತಿಗೆ ಮತ್ತು ಅಣ್ಣ ಕೈ ತುತ್ತ ತಿನ್ನಿಸಿದ ಗಂಡೂಲಿ ಅಣ್ಣ, ಗಂಡೂಲಿ. ನಾನೇನು ಯಾರಾದ್ರೂ ನನ್ನ ಮತ್ತು ನನ್ನ ಮನೆ ತಂಟೆಗೆ ಬಂದ್ರೆ ಅವ್ರನ್ನ ಯಾರು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ ಅಣ್ಣ, ನೀನೇ ತಲೆ ಕೆಡಿಸ್ಕೋಬೇಡ.
ಸರಿಯಪ್ಪ. ಹಾ ಮೈದುನ, ನೋಡಪ್ಪ.
ತಮ್ಮ ರಾಜೇಂದ್ರ, ನೀನಾಡುವ ನುಡಿಯೇ ಕೇಳಿ ನನ್ನ ಒಡೆಯಲು ಹಾಲ ಕುಡದಂತೆ ಹಸು ಆರಿ ಹೋಯ್ತಪ್ಪ.
ಬಾ ಮೈದುನ, ನೀನು ಕೈಕಾಲು ಮುಖ ತೊಳೆದುಕೊಂಡು ಬಾ, ನಾ ಊಟಕ್ಕೆ ಸಿದ್ಧತೆ ಮಾಡುತ್ತೆ.
ಅತ್ತಿಗೆ, ಊಟ ಮಾಡುವ ಪೂರ್ವದಲ್ಲಿ ಒಂದು ನಿನ್ನ ಬಾಯಿದಾದ್ರೂ ಒಂದು ಸಿಹಿ ಮುತ್ತು ಕೇಳಿ ನನಗೆ ಆಸೆ ಆಗಿದೆ ಅತ್ತಿಗೆ, ಆಸೆ ಆಗಿದೆ.
ಆಯ್ತಪ್ಪ ಮೈದುನ, ನೀನು.
ಕೋಡಿ
ಅರ್ಜುನ, ಬಾರಪ್ಪ, ಊಟ ಮಾಡುವಂತ.
ನಡಿ ಅತ್ತಿಗೆ, ಊಟ ಮಾಡುವಂತೆ.
ಊಟ ಮಾಡುವ.